ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಬಳ್ಳಾರಿ ನಗರದ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಿಂದ ನಮ್ಮ ಗಾದಪ್ಪನವರು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಬಳ್ಳಾರಿ ಗ್ರಾಮಾಂತರದಿಂದ ವಾರ್ಡ್ ನಂಬರ್ ಇಪ್ಪತ್ತೆಂಟರಿಂದ ಶ್ರೀಮತಿ ಮುಬೀನಾರವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಕೆಪಿಸಿಸಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಒಮ್ಮತದಿಂದ ಪಾಲ್ಗೊಂಡು ಒಂದು ಓಟ್ ಹೋಗದಿರ ಅಷ್ಟು ಮತಗಳು ಕೂಡ ನಮ್ಮ ಇಬ್ಬರು ಮೇಯರ್ ಮತ್ತು ಡೆಪ್ಟಿ ಮೇಯರ್ಗೆ ಚಲಾಯಿಸಿ ಭಾರಿ ಭರಪೂರವಾದ ಒಂದು ಜಯವನ್ನ ಗೆಲ್ಲಿಸಿದ್ದಾರೆ. ನಮ್ಮ ಸಿ ಡಬ್ಲ್ಯೂ ಸಿ ಮೆಂಬರ್ ಮತ್ತೆ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ರವರು, ಹಾಗೆ ಬಳ್ಳಾರಿ ಗ್ರಾಮಾಂತರ ಶಾಸಕರಾದ ಶ್ರೀಮಾನ್ ನಾಗೇಂದ್ರರವರು, ಮಾಜಿ ಸಚಿವರು ಹಾಗೂ ಬಳ್ಳಾರಿ ನಗರ ಶಾಸಕರಾದ ಭರತ್ ರೆಡ್ಡಿರವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಅಲಂ ಪ್ರಶಾಂತ್ ಅವರು ಹಾಗೂ ಕೆಪಿಸಿಸಿ ವೀಕ್ಷಕರಾಗಿ ನನ್ನ ಇಬ್ಬರು ಒಟ್ಟಿಗೆ ಆಗಮಿಸಿರ್ತಕ್ಕಂಥ ಸೂರಜ್ ಹೆಗಡೆರವರು, ಎಐಸಿಸಿ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಈ ಪ್ರಕ್ರಿಯೆಯಲ್ಲಿ ಶ್ರಮಿಸಿದ ನಮ್ಮ ಪಕ್ಷದ ಪಾಲಿಕೆಯ ಸದಸ್ಯರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಎಲ್ರಿಗೂ ಅಭಿನಂದಿಸಿ, ಈ ಒಂದು ಪ್ರಕ್ರಿಯೆಯಲ್ಲಿ ಜಯಶಾಲಿಯಾಗಿರುವ ಮೇಯರ್ಗೂ ಡೆಪ್ಟಿ ಮೇಯರ್ಗೂ ಹಾಗೂ ಕೆಪಿಸಿಸಿ ವತಿಯಿಂದ ಅಭಿನಂದಿಸಿ.
ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಪಕ್ಷದ ನಮ್ಮ ಅಣ್ಣನವರಾದ ಡಾಕ್ಟರ್ ಸೈಯದ್ ನಾಸಿರ್ ಅಣ್ಣನವರು ಮತ್ತು ನಮ್ಮ ಅಣ್ಣನವರಾದ ನಾಗಣ್ಣನವರು ಮತ್ತು ಭರತ್ ರೆಡ್ಡಿ ಅಣ್ಣನವರು ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದಿಂದ ಅಧ್ಯಕ್ಷರು ಅಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ, ಅಂದರೆ ಒಂದು ರೀತಿಯಿಂದ ಇವತ್ತು ನನ್ನನ್ನು ಈ ಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅದನ್ನು ಚಾಚು ತಪ್ಪದೆ ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ಮತ್ತು ಪಕ್ಷದ ಘನತೆ ಗೌರವವನ್ನು ಮತ್ತು ಎಲ್ಲ ಪಾಲಿಕೆ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಬಳ್ಳಾರಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮ ಪಡುತ್ತೇನೆ ಎಂದು.
ಮಹಾಪೌರರಾಗಿ ಪಿ ಗಾದೆಪ್ಪನವರು ಮತ್ತು ಉಪ ಮಹಾಪೌರರಾಗಿ ಮುಬಿನಾ ಅವರು ಕೂಡ ಈಗಾಗಲೇ ಕೂಡ ಜಯಶೀಲರಾಗಿದ್ದಾರೆ. ಆ, ತಾವೆಲ್ಲರೂ ನೋಡ್ದಂಗೆ ಕೂಡ ಏನೇನೋ ಸಮಸ್ಯೆಗಳು ಇರ್ತಿರ್ತವೆ, ಆದರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಸದಸ್ಯರುಗಳೆಲ್ಲ ಕೂಡ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಈ ಒಂದು ಮೇಯರ್ ಮತ್ತು ಉಪ ಮೇಯರ್ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಕೆ ಪಿ ಸಿ ಸಿ ಕಡೆಯಿಂದ ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯವಾಗಿ ಈ ಭಾಗದಲ್ಲಿ ಆ, ಒಂದು ಬ್ಯಾಕ್ವರ್ಡ್ಗೆ ಕೊಡ್ಬೇಕಂತೇಳಿ ಇವತ್ತು ಮಹಾಪೌರರ ಆ, ಒಂದು ಒಂದು ಹುದ್ದೆಯನ್ನು ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಕೂಡ ಆಗಿದೆ. ಆ, ಮಾನ್ಯ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಅಧ್ಯಕ್ಷರಾದಂಥ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ ಇದನ್ನ. ಮುಖ್ಯಮಂತ್ರಿಯವರು ಕೂಡ ಬಹಳಷ್ಟು ತುಂಬಾ ತುಂಬಾ ಖುಷಿಯಾಗಿ ಇವತ್ತು ಏನು ಈ ಮ- ಬಳ್ಳಾರಿಯ ಮಹಾ ನಗರ ಪಾಲಿಕೆಯ ಚುನಾವಣೆಯನ್ನು ಚುನಾವಣೆಯನ್ನು ಬಹಳಷ್ಟು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದಾರೆ ಅಂತೇಳಿ.
ಮುಖ್ಯವಾಗಿ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅಣ್ಣನವರು ಅವರು ಕೂಡ ನಿನ್ನೆಯಿಂದ ಇಲ್ಲೇ ಠಿಕಾಣಿ ಹೂಡಿ ಇಲ್ಲಿನ ಭಾಗದ ಎಲ್ಲ ಮುಖಂಡರ ಜೊತೆ ನಾವು ಒಗ್ಗೂಡಿಸ್ಕೊಂಡು ಯಾವುದೇ ಆದಂತಹ ತೀರದ ಯಾವುದೇ ಒಂದು ಗೊಂದಲ ಇಲ್ಲದೇನೆ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ನಗರ ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು, ಅವರ ಜೊತೆ ಜೊತೆಯಾಗಿ ಬುಡ ಅಧ್ಯಕ್ಷರಾದಂಥ ಆಂಜನೇಯ ಅವರು ಮತ್ತು ಲಿಡ್ಕರ್ ಅಧ್ಯಕ್ಷರಾದಂಥ ನಮ್ಮ ನಾಗರಾಜ್ ಅವರು ಮತ್ತು ರಾಮಪ್ರಸಾದ್ ಅಣ್ಣನವರು ಮತ್ತು ಅನೇಕ ಹಿರಿಯರು ಬಹಳಷ್ಟು ಅದಕ್ಕೆ ಅಂತ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಪ್ರಶಾಂತ್ ಅವರು ಕೂಡ ಬಹಳಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಜಯಶೀಲರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಒಳ್ಳೇದಾಗುತ್ತೆ. ಅದರ ಜೊತೆಗೆ ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆಯನ್ನ ಯಶಸ್ವಿಯಾಗಿ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ಬಹಳ ದೊಡ್ಡ ಕನಸನ್ನು ಕಟ್ಕೊಂಡಿದ್ದಾರೆ. ಅದರ ಜೊತೆಗೆ ಬಳ್ಳಾರಿಯ ಜನತೆಗೆ ನಾವೆಲ್ಲರೂ ಕೂಡ ನ್ಯಾಯ ಒದಗಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ ಮಾಡಿ ಯಶಸ್ವಿಯಾಗಿ ಈ ಒಂದು ಮಹಾನಗರ ಪಾಲಿಕೆಯನ್ನು ನಡೆಸ್ಕೊಡ್ಬೇಕಂತ ಹೇಳಿ ನಾನು.
ಮೇಯರಾಗಿ ಆಯ್ಕೆಯಾದಂಥ ನಮ್ಮ ಪೂಜಾರಿ ಗಾದೆಪ್ಪ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಮುಬೀನಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವೆಲ್ಲ ಇವತ್ತು ನಿನ್ನೆಯಿಂದ ಇವತ್ತು ನಮ್ಮ ನಾಗೇಂದ್ರನವರು, ನಾಸಿರಣ್ಣವರು, ನಮ್ಮ ಕಾರ್ಪೊರೇಟರ್ಗಳು ಮತ್ತು ಬೆಂಗಳೂರಿಂದ ಬಂದಂಥ ನಮ್ಮ ಅಬ್ಸರ್ವರ್ಸ್ ಆರ್ ವಿ ವೆಂಕಟೇಶ್ ಅವ್ರನ್ನವರು, ನಮ್ಮ ಸೂರಜ್ ಹೆಗಡೆ ಅಣ್ಣವರು, ಆಂಜನೇಯನವರು, ಮುನ್ರಿ ನಾಗರಾಜ್ ಅವರು, ಕೆ ಪಿ ನಮ್ಮ ಅಧ್ಯಕ್ಷರಾದಂಥ ಅಲ್ಲಂ ಪ್ರಶಾಂತ್ ಅವರು ಎಲ್ಲರೂ ಸೇರಿ ಒಮ್ಮತದಿಂದ ನಮ್ಮ ಕಾರ್ಪೊರೇಟರ್ಗಳೆಲ್ಲ ಸೇರಿ ಎಲ್ಲರೂ ಗಾದೆಪ್ಪ ಅವ್ರನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಅವ್ರನ್ನ ಮೇಯರ್ ಮಾಡ್ಕೊಂಡಿದ್ವಿ. ಆದಷ್ಟು ಮುಂದಿನ ದಿನಮಾನದಲ್ಲಿ ನಾವಾಗಿರ್ಬೋದು, ನಾಗೇಂದ್ರನಾಗಿರ್ಬೋದು, ಗಾದೆಪ್ಪ ಅವ್ರು ಸೇರಿ ಈ ಬಳ್ಳಾರಿಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಿ ನಾನು.
ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾದ ವೆಂಕಟೇಶ್ ಸಾಹೇಬರು, ಮಾಜಿ ಎಂ ಎಲ್ ಸಿ ಅವರು, ಮಾಜಿ ಚೀಫ್ ವಿಪ್ ಕೌನ್ಸಿಲಲ್ಲಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ A I C C secretary ಮತ್ತು guarantee scheme vice president Suraj Hegde Hegde ಅವರ ನೇತೃತ್ವದಲ್ಲಿ ಲಾಸ್ಟ್ ಟೂ ತ್ರೀ ಡೇಸಿಂದ ನಮ್ಮ ಪಕ್ಷದೊಳಗಡೆ ಎಲ್ಲ ಪ್ರಾಸೆಸ್ ನಡೆಸಿ, ಎಲ್ಲ ಪ್ರೊಸೀಜರ್ಸ್ ಎಲ್ಲ ಪೂರ್ಣಗೊಳಿಸಿ ಇವತ್ತೊಂದು ಡಿಸಿಷನ್ ತಗೊಂಡು ಮೇಯರ್ ಹುದ್ದೆಗೆ ಮತ್ತು ಉಪ ಮೇಯರ್ ಹುದ್ದೆಗೆ ಪೂಜಾರಿ ಗಾದಿಯಪ್ಪ ಅವರು ಮತ್ತು ಮುಬೀನಾ ಅವರಿಗೆ ಆಯ್ಕೆ ಮಾಡಿ, ಮತ್ತು ನಮ್ಮ ಒಂದು ಓಟು ಆ ಕಡೆ ಈ ಕಡೆ ಹೋಗ್ದಂಗೆ ನೋಡಿಕೊಂಡು ಎಲ್ಲ ಕ್ಲೀನಾಗಿ ಈ ಪ್ರಾಸೆಸ್ ಎಲ್ಲ ನಡೆಸಿ ಇವತ್ತು ಅವರಿಗೆ ಎಲೆಕ್ಷನ್ ಗೆಲ್ಲಿಸಿದ್ದಾರೆ. ಗಾದಿಯಪ್ಪ ಅವರು ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಸೆವೆನ್ ಏಯ್ಟ್ ಇಯರ್ಸ್ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಅವ್ರ ಮಿಸ್ಸಸ್ಸು ಒಂದ್ಸಲ ಕಾರ್ಪೊರೇಟರ್ ಆಗಿದ್ದರು, ಇವಾಗ ಇವ್ರು ಕಾರ್ಪೊರೇಟರ್ ಆಗಿದ್ದಾರೆ, ಮತ್ತೆ ಸಭಾನಾಯಕರು ಆಗಿ ಕೆಲಸ ಮಾಡಿದ್ದಾರೆ, ಮತ್ತೆ ಬಿ ಡಿ ಸಿ ಸಿ ಆಗಲಿ ಇನ್ನು ಬೇರೆ ಸೊಸೈಟೀಸಲ್ಲಾಗಲಿ ಅವರು ಆಯ್ಕೆಯಾಗಿ ಸುಮಾರು ವರ್ಷ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಅವ್ರಿಗೆ ಅವ್ರ ಲಾಯಲ್ಟಿ ನೋಡಿ, ಅವ್ರ ಸೀನಿಯಾರಿಟಿ ನೋಡಿ ಅವ್ರಿಗೆ ಒಂದು ಚಾನ್ಸ್ ಕೊಡಬೇಕು. ಸ್ಪೆಷಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಅವ್ರು ಬರ್ತಾ ಇದ್ದಾರೆ. ಆ ಬ್ಯಾಕ್ವರ್ಡ್ ಕಮ್ಯುನಿಟಿ ಕೂಡ ಒಂದು ರೆಪ್ರೆಸೆಂಟೇಷನ್ ಕೊಡ್ಬೇಕಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸೇರಿಕೊಂಡು ಅದನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದರ ಜೊತೆಯಲ್ಲಿ ರಿಸರ್ವೇಷನ್ ಇತ್ತು ಆ, ಮಹಿಳೆಯರಿಗೆ. ಆ ಮುಬೀನಾ ಅವರಿಗೆ, ಅವರು ಬಹಳ ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವರು ಕೂಡ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ರೆಪ್ರೆಸೆಂಟೇಷನ್ ಇರಬೇಕು ಅಂದ್ಬಿಟ್ಟು ಅವರಿಗೆ, ಮುಬೀನಾ ಅವರಿಗೆ ಡೆಪ್ಯೂಟಿ ಮೇಯರ್ ಆಗಿ ಆಯ್ಕೆ ಮಾಡ್ತಿದ್ವಿ. ಮತ್ತೆ ಎಲ್ಲ ಸ್ಥಾಯಿ ಸಮಿತಿ ಮೂರು ಅನಪೋಸ್ ಆಗಿದೆ. ಒಂದು ನಾವು ಅಪೋಸಿಷನ್ ಅವರಿಗೆ, ಅಕೌಂಟ್ಸ್ ಕಮಿಟಿ ಅವ್ರಿಗೆ ಬಿಟ್ಕೊಟ್ಟಿದ್ದೀವಿ. ಯಾಕಂದ್ರೆ ಅವ್ರದ್ದೊಂದು ಪಾತ್ರ ಇರಬೇಕು, ಒಂದು ಲೆಜಿಸ್ಲೇಟಿವ್ ಸ್ಕ್ರೂಟಿನಿ ಇರಬೇಕು ಅಂದ್ಬಿಟ್ಟು ಅವ್ರಿಗೆ ನಾವು ಬಿಟ್ಕೊಟ್ಟಿದ್ದೀವಿ. ಇದರಲ್ಲಿ ಎಲ್ಲರೂ ಆರ್ ವಿ ವೆಂಕಟೇಶ್ ಆರ್ ವೆಂಕಟೇಶ್ ಸಾಹೇಬರು ಮತ್ತು ಸೂರಜ್ ಹೆಗಡೆ ಅವ್ರ ನೇತೃತ್ವದಲ್ಲಿ ಆ, ನಮ್ಮ ನಾಗೇಂದ್ರ ಸಾಹೇಬರು, ಭರತ್ ಅವರು, ಡಿ ಸಿ ಸಿ ಪ್ರೆಸಿಡೆಂಟ್ ಅಲ್ಲ ಪ್ರಶಾಂತ್ ಅವರು, ಕೂಡ ಚೇರ್ಮನ್ ಆಂಜನೇಯ ಅವರು, ವಕ್ಫ್ ಬೋರ್ಡ್ ಚೇರ್ಮನ್ ಹುಮಾಯೂನ್ ಅವರು, ಮುಂಡರಗಿ ನಾಗರಾಜ್ ಅವರು, ಎಲ್ಲರೂ ಸೇರ್ಸ್ ಸೇರಿಕೊಂಡು ಏನೋ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಬಂದಂಗೆ ನೋಡಿಕೊಂಡು ಇದೊಂದು ಚುನಾವಣೆ ನಡೆಸಿ ಆಯ್ಕೆ ಮಾಡ್ತಿದ್ದಾರೆ.
ಇದು ಸೂರ್ಯ ನ್ಯೂಸ್ ಕನ್ನಡ.